ಇಲ್ಲಿ ನೀವು ಬಂದಿದ್ದೀರಿ, ಸೊ ನೋಡಿದ್ರಿ ಏನೆಲ್ಲ ಆಗಿದೆ ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಆ ಕುಟುಂಬಕ್ಕೆ?
ನನಗೆ ಇವತ್ತು ಬೆಳಿಗ್ಗೆನೆ ನಮ್ಮ ತಾಯಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಕಾಲ್ ಮಾಡಿ ಹೇಳಿದರು, ನಾನು ಕೆಲಸದಲ್ಲಿ ಬೆಂಗಳೂರಿನಲ್ಲಿದ್ದೇನೆ, ನಾನಾಗಲಿ ನನ್ನ ಮಗ ಆಗಲಿ ಇಲ್ಲ ಈ ಕ್ಷೇತ್ರದಲ್ಲಿ, ನೀನು ಹೋಗ್ಬಾ ನನ್ನ ಕ್ಷೇತ್ರದ ಜನ ಅಂತ ಹೇಳಿ. ಅವ್ರಿಗೂ ಕೂಡ ತುಂಬ ದೊಡ್ಡ ಒಂದು ಆಘಾತ ಆಗಿದೆ, ದುರ್ದೈವ ಅಂತ ಹೇಳಲಿಕ್ಕೆ ಬಯಸ್ಬೋದು. ಯಾರು ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಮ್ಮ ತಾಯಿಯವರು ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ಆಗಲಿ, ಏನೇ ಪರ್ಸ್ನಲ್ ಆಗಲಿ ಖಂಡಿತವಾಗೂ ಕುಟುಂಬಸ್ಥರಿಗೆ ಮಾಡಿಕೊಡ್ತಾರೆ. ಮತ್ತು ಏನೇ ತನಿಖೆ ಆಗಲಿ ಸೇಫ್ಟಿ ಪ್ರಿಕಾಷನ್ಸ್ ಬಗ್ಗೆ ಫ್ಯಾಕ್ಟ್ರಿಲಿ ಅದನ್ನು ಕೂಡ ಒಂದು ತನಿಖೆ ಆಗಲಿ ವಿಚಾರಣೆ ಆಗಲಿ ಮಾಡಿಕೊಡ್ತಾರೆ.
ಈಗ 3 ಜನ ಇಂಜೂರ್ಡ್ ಆಗಿದ್ದಾರೆ, ಅವ್ರದ್ದು ಸ್ಥಿತಿ ಸ್ವಲ್ಪ ಗಂಭೀರ ಇದೆ ಅನ್ನುವಂಥದ್ದು. ಸೊ ಆ ಚಿಕಿತ್ಸಾ ವೆಚ್ಚ ಆಗಲಿ ಅದೆಲ್ಲ
ನಾನು ಅವ್ರನ್ನೇ ಇವಾಗ ನೋಡಲಿಕ್ಕೆ KLE admit ಆಗಿದ್ದಾರೆ ಅಂತ ಹೇಳಿದರು. ಏನು ಸಹಾಯ ಮಾಡ್ಲಿಕ್ಕಾಗ್ತದೆ ಮಾಡ್ಬಾ ಅಂತ ಕೂಡ ಹೇಳಿದ್ದಾರೆ. ಇವಾಗ ಹೋಗಿ ನೋಡ್ಕೊಂಡು ಬರ್ತೇನೆ. ನಮ್ಮ ಕೈಲಿ ಏನು ಸಹಾಯ ಆಗ್ತದೆ ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೇವೆ.
ಇನ್ನೂ ಯಾರಾದರೂ ಸಿಲುಕಿದಾರ ಅಂತ ಏನು ಮಾಹಿತಿ ಇದೆ? ಇನ್ನೂ ಒಳಗಡೆ ಯಾರು ಇದ್ದಾರಾ?
ಅವ್ರನ್ನ ಬಿಟ್ಟು ಮತ್ತೆ ಯಾರಾದರೂ ಸಿಕ್ಕಿದಾರ ಅಂತೇಳಿ ಏನಾದರೂ ಮಾಹಿತಿ ಇದೆಯಾ ಮೇಡಮ್?
ಇಲ್ಲ ಸರ್.
Thank you.
Thank you.
ಇಲ್ಲಿ ನೀವು ಬಂದಿದ್ದೀರಿ, ಸೊ ನೋಡಿದ್ರಿ ಏನೆಲ್ಲ ಆಗಿದೆ ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಆ ಕುಟುಂಬಕ್ಕೆ?
ನನಗೆ ಇವತ್ತು ಬೆಳಿಗ್ಗೆನೆ ನಮ್ಮ ತಾಯಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಕಾಲ್ ಮಾಡಿ ಹೇಳಿದರು, ನಾನು ಕೆಲಸದಲ್ಲಿ ಬೆಂಗಳೂರಿನಲ್ಲಿದ್ದೇನೆ, ನಾನಾಗಲಿ ನನ್ನ ಮಗ ಆಗಲಿ ಇಲ್ಲ ಈ ಕ್ಷೇತ್ರದಲ್ಲಿ, ನೀನು ಹೋಗ್ಬಾ ನನ್ನ ಕ್ಷೇತ್ರದ ಜನ ಅಂತ ಹೇಳಿ. ಅವ್ರಿಗೂ ಕೂಡ ತುಂಬ ದೊಡ್ಡ ಒಂದು ಆಘಾತ ಆಗಿದೆ, ದುರ್ದೈವ ಅಂತ ಹೇಳಲಿಕ್ಕೆ ಬಯಸ್ಬೋದು. ಯಾರು ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಮ್ಮ ತಾಯಿಯವರು ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ಆಗಲಿ, ಏನೇ ಪರ್ಸ್ನಲ್ ಆಗಲಿ ಖಂಡಿತವಾಗೂ ಕುಟುಂಬಸ್ಥರಿಗೆ ಮಾಡಿಕೊಡ್ತಾರೆ. ಮತ್ತು ಏನೇ ತನಿಖೆ ಆಗಲಿ ಸೇಫ್ಟಿ ಪ್ರಿಕಾಷನ್ಸ್ ಬಗ್ಗೆ ಫ್ಯಾಕ್ಟ್ರಿಲಿ ಅದನ್ನು ಕೂಡ ಒಂದು ತನಿಖೆ ಆಗಲಿ ವಿಚಾರಣೆ ಆಗಲಿ ಮಾಡಿಕೊಡ್ತಾರೆ.
ಈಗ 3 ಜನ ಇಂಜೂರ್ಡ್ ಆಗಿದ್ದಾರೆ, ಅವ್ರದ್ದು ಸ್ಥಿತಿ ಸ್ವಲ್ಪ ಗಂಭೀರ ಇದೆ ಅನ್ನುವಂಥದ್ದು. ಸೊ ಆ ಚಿಕಿತ್ಸಾ ವೆಚ್ಚ ಆಗಲಿ ಅದೆಲ್ಲ
ನಾನು ಅವ್ರನ್ನೇ ಇವಾಗ ನೋಡಲಿಕ್ಕೆ KLE admit ಆಗಿದ್ದಾರೆ ಅಂತ ಹೇಳಿದರು. ಏನು ಸಹಾಯ ಮಾಡ್ಲಿಕ್ಕಾಗ್ತದೆ ಮಾಡ್ಬಾ ಅಂತ ಕೂಡ ಹೇಳಿದ್ದಾರೆ. ಇವಾಗ ಹೋಗಿ ನೋಡ್ಕೊಂಡು ಬರ್ತೇನೆ. ನಮ್ಮ ಕೈಲಿ ಏನು ಸಹಾಯ ಆಗ್ತದೆ ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೇವೆ.
ಇನ್ನೂ ಯಾರಾದರೂ ಸಿಲುಕಿದಾರ ಅಂತ ಏನು ಮಾಹಿತಿ ಇದೆ? ಇನ್ನೂ ಒಳಗಡೆ ಯಾರು ಇದ್ದಾರಾ?
ಅವ್ರನ್ನ ಬಿಟ್ಟು ಮತ್ತೆ ಯಾರಾದರೂ ಸಿಕ್ಕಿದಾರ ಅಂತೇಳಿ ಏನಾದರೂ ಮಾಹಿತಿ ಇದೆಯಾ ಮೇಡಮ್?
ಇಲ್ಲ sir.
Thank you.
Thank you.